ಮತ್ತು ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು, ಜೊತೆಗೆ ನಮ್ಮ ಕಾರ್ಯಕ್ರಮಗಳನ್ನು ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪಗಳು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿ ಸಿದ್ದರಾಮಯ್ಯ ಕಾರಣ. ಆಮೇಲೆ ಮೂಡ ಪ್ರಕರಣದಲ್ಲಿ ಸೈಟ್ಗಳ ಹಂಚಿಕೆ ಕಾನೂನು ಬಾಹಿರವಾಗಿದೆ. ಸಿದ್ದರಾಮಯ್ಯ ಏನು ಪಾತ್ರ ಇಲ್ಲದೆ ಹೋದರೂ ಪಾತ್ರ ಇದೆ ಅಂತ ಹೇಳಿ ಹೇಳೋದು, ಸಿದ್ದರಾಮಯ್ಯನ ಪಾತ್ರ ಏನೂ ಇಲ್ಲದೇನೂ ಕೂಡ ಏನೂ ಇಲ್ಲ ಇದೆ ಅಂತ ಹೇಳೋದು. ಆಮೇಲೆ ಈ ವಕ್ಫ್ ಪ್ರಾಪರ್ಟಿ ವಿಚಾರದಲ್ಲಿ ಕೋಮುವಾದ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಹದಿನಾಲ್ಕರ ನೀವು ಲೋಕಸಭಾ ಅವರ ಲೋಕಸಭಾ ಚುನಾವಣೆಯಲ್ಲಿ ಅವರ ಪ್ರಣಾಳಿಕೆ ನೋಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು.
ಪ್ರಣಾಳಿಕೆ.
ಆ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನಾವು ಇಸ್ಲಾಂ ಗುರುಗಳ ಜೊತೆ ಮಾತಾಡಿ ಗುರುಗಳ ಜೊತೆ ಮಾತಾಡಿ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ಯಾರ್ಯಾರು ವಕ್ಫ್ ಪ್ರಾಪರ್ಟಿನ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಏ ಅದೆಲ್ಲಿ ಪ್ರಭಾಕರ ಅದು ಕೊಡೋದು ಅವ್ರ ಪ್ರಣಾಳಿಕೆ.
ಪ್ರಣಾಳಿಕೆ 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 ಟೂ ತೌಸಂಡ್ ಫೋರ್ಟೀನ್ ಪ್ರಣಾಳಿಕೆ.
ಯಾಕಂದರೆ ಇವರು ನಾನು ಸುಳ್ಳು ಹೇಳ್ಬಿಡ್ತೀನಿ ಅಂತ, ಆ ಆದರೂ ನಾನು ಹೇಳ್ಬೇಕಲ್ಲಪ್ಪ, ನೀವು ನಂಬಲ್ಲ, ನಾನು ಹೇಳೋದೆಲ್ಲ ನಂಬಲ್ವಲ್ಲ ನೀವು.
ಆದ್ರೂ ನೋಡ್ಬೇಕಲ್ಲ. ಪಕ್ಷ ರಿಲೀಸ್ ಮಾಡಿದೆ. ನಾವು ಮಾಡ್ತೀವ ನಾವು ಮಾಡ್ತೀವ ಹೌದು.
ಇಲ್ಲಿ ಆದರೂ ಹೇಳ ಅವ್ರು ಹೇಳೋದನ್ನೇ ಬರೀತಿರಲ್ಲ. ಅಲ್ಲ, not all not all
Not not all.
ಎಲ್ಲ ಕೇಳ.
ನಿನ್ನೆಯಿಂದ ನೀವು ಅದೇ ಹೇಳ್ತಾ ಇದ್ದೀರಿ, ನಾವು ನೀವು ಹೇಳಿದ್ದನ್ನು ಬರ್ದಿದ್ದೇವೆ.
ಕಳೆದ ತುಂಬಾ ದಿನಗಳಿಂದ
ಅವ್ರು ಹೇಳದನ್ನೂ ಬರ್ದಿದ್ದೀರಿ, ನಾನು ಹೇಳ್ದದ್ನೂ ಬರ್ದಿದ್ದೀರಿ.
ನೀವು ಹೇಳಿದ್ದನ್ನು ಬರ್ದಿದ್ದೇವೆ.
ಸರ್, ತುಂಬಾ ದಿನಗಳಿಂದ ಮೀಡಿಯಾ ಮೇಲೆ ಯಾಕೋ ಚಾರ್ಜ್ ಮಾಡ್ತೀರಾ ಸಿಕ್ಕಾಪಟ್ಟೆ ಸರ್ ನೀವು.
ಅದು ಮಾಡೋದಾದ್ರೆ ನೀವು ಸತ್ಯ ಸತ್ಯ ಜನಗಳಿಗೆ ತಲುಪ್ಸಕ್ಕಾಗಲ್ವಲ್ಲ.
ತುಂಬಾ ದಿನಗಳಿಂದ ಮೀಡಿಯಾ ಮೇಲೆ ಚಾರ್ಜ್ ಮಾಡ್ತಿದ್ರಿ, ಯಾಕೆ ಗೊತ್ತಾಗ್ತಿಲ್ಲ.
ಈಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೀಡಿಯಾ ಇರೋದು ಸತ್ಯ ಜನಗಳಿಗೆ ತಲುಪ್ಸಕ್ಕೆ.
ನೀವು ವಿಪಕ್ಷ ನಾಯಕರಾಗಿದ್ದಾಗ ನೀವು ಹೇಳಿದ್ದಷ್ಟೇ ಬರೀತಾ ಇತ್ತು sir.
Don't go to ವಿಪಕ್ಷ ನಾಯಕನ ಸತ್ಯ ಹೇಳಿ ಸುಳ್ಳು ಹೇಳೇ ಇಲ್ಲ ನಾನು.
ಅದೇನೆ ನಾವು ಅದನ್ನೇ ಬರ್ದಿದ್ದೇವೆ.
ಅದನ್ನೇ ಅದನ್ನೇ ಬರೆದಿದ್ದೀರಪ್ಪ. ಇವ್ರು ಸುಳ್ಳು ಹೇಳ್ತಾ ಇದ್ದಾರ?
ನನಗೆ ಗೊತ್ತಿಲ್ಲ ಅದು.
ಮತ್ತೆ ಈ ಹದಿನಾಲ್ಕನೇ ಇಸ್ವಿನಲ್ಲಿ ಅವ್ರು ಹೇಳಿರೋದೇನು, ಪ್ರಣಾಳಿಕೆಯಲ್ಲಿ ಹೇಳಿರೋದೇನು? ನಾನು ಯಾಕೆ ಅದು ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು. But what what are the facts, what are the truth?
Sir, ಕಳೆದ ಕೆಲ ದಿನಗಳಿಂದ ಇದನ್ನ ನೀವು ಮೀಡಿಯಾ ಮೇಲೆ ಚಾರ್ಜ್ ಮಾಡ್ತಿದ್ದೀರಾ ಸರ್, ಯಾಕಂತ ಗೊತ್ತಾಗ್ತಿಲ್ಲ. ಮೀಡಿಯಾದವ್ರು ಸುಳ್ಳು ಹೇಳ್ತೀರಾ, ಅವ್ರು ಹೇಳೋದ್ ಮಾತ್ರ ಹೇಳ್ತೀರ ಅಂತ ನೇರವಾಗಿ ಚಾರ್ಜ್ ಮಾಡ್ತಿದ್ದಾರೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಚಾರ್ಜ್ ಏನ್ ಮಾಡಿಲ್ಲ, ನಿನ್ ಮೇಲೆ ಮಾಡದ್ನ?
ಅಲ್ಲಿ ನಿನ್ನೆ ಮೈಸೂರು ಹಂಗೆ ಮಾಡಿದಿರಿ, ಮೊನ್ನೆನೂ ಮಾತಾಡಿದ್ರಿ, ಬೆಂಗಳೂರು ಹಂಗೆ ಮಾಡಿದ್ರಿ, ಬೈತಿದ್ರಿ ಮೀಡಿಯಾದವರು.
ಹೌದಪ್ಪ, ನೀವು ಸತ್ಯ ಹೇಳದೆ ಹೋದ್ರೆ ಏನ್ ಮಾಡದೆ, ಸುತ್ತೆ ಸತ್ಯ ಹೇಳದೆ ಹೋದ್ರೆ ಮಾಡದೆ.
ಅಲ್ಲ, ಅಲ್ಲಿ ಕಚ್ಕೊಂಡು ಬೈತಿದ್ದೀರಿ, ಅಷ್ಟೊಂದು ಸಿಟ್ಟಾಗಿ
ಬೈದಿಲ್ಲ ನಾನು, ಬೈದಿಲ್ಲ,
ಗದರಿಸಿದ್ದೀರಾ.
ಆ ಬೈದು ಇಲ್ಲ, ಗದರ್ಸೂ ಇಲ್ಲ, ಬೈದು ಇಲ್ಲ, ಗದರ್ಸೂ ಇಲ್ಲ. ನಿಮ್ಗೆ ಹಂಗ ಅನ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ.
ಟೇಬಲ್ ಕುಟ್ಕೊಂಡು ಮಾತಾಡಿದ್ರಿ ನಿನ್ನೆ ಮೈಸೂರಲ್ಲಿ, ಅದಕ್ಕೆ ಅಷ್ಟೊಂದು ಸಿಟ್ಟಾಗಿ ಸರ್.
ಹೌದು, ಈಗಲೂ ಹೀಗೆ ಕುಡ್ತೀನಿ, ಈಗಲೂ ಕುಡ್ತೀನಿ, ಯಾವಾಗಲೂ ಕುಡ್ತೀನಿ ನಾನು. ಅಸೆಂಬ್ಲಿನಲ್ಲಿ ಕುಡ್ತಿರ್ಲಿಲ್ವಾ?
ಬಟ್ ಅಲ್ಲಿ ಚೆನ್ನಾಗಿರುತ್ತೆ ಸರ್ ಅದು.
ಪ ಚುನಾವಣಾ ಭಾಷಣ ಮಾಡುವಾಗ ಕುಡ್ತಿರ್ಲಿಲ್ವಾ? ಅಭ್ಯಾಸ ಅದು ಅಷ್ಟೇನೆ. ಗೊತ್ತಾಯ್ತಲ್ಲ ನಾನು ಯಾಕೆ ಏ ಸಿಕ್ತಿಲ್ ವಿನಯ?
Front sir.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೇಗೆ ಬಿಜೆಪಿಯವರು ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾರೆ, ಒಂದೇ ಇಶ್ಯೂಸ್ ಮೇಲೆ ಎರಡು ಥರ ಮಾತಾಡ್ತಾರೆ. ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನೇ ಬದಲಾವಣೆ ಮಾಡಿ ಬೇರೆ ಥರ ಹೇಳೋದು. ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ? ಹ್ಮ್ ಒಂದು ಫಂಕ್ಷನ್ಗೆ ಹೋಗಿ ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ ಹೋಗಿ ಪ್ರಾಪರ್ಟಿ ಮೇಲೆ? ಹ ನಾನು ಯಾರ್ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ?